ನಮಸ್ಕಾರ ವೀಕ್ಷಕರೇ, ಇಂದಿನ ಜಾಗತಿಕ ರಾಜಕೀಯದಲ್ಲಿ ಹೆಚ್ಚು ಚರ್ಚೆಯಾಗುತ್ತಿರುವ ವಿಷಯವೇ ಭಾರತ ಅಮೆರಿಕ ಸಂಬಂಧಗಳ ದಿಸೆ. ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿದರೆ ಈ ಸಂಬಂಧದಲ್ಲಿ ಗಂಭೀರ ಒತ್ತಡಗಳು ಕಾಣಿಸುತ್ತಿವೆ. ಮೂರು ತಿಂಗಳ ಹಿಂದಿನ ಹೋಲಿಕೆ ಮಾಡಿದರೆ ಈಗ ಭಾರತಕ್ಕೆ ಅಮೆರಿಕ ಅಷ್ಟೊಂದು ವಿಶ್ವಾಸಾರ್ಹ ಸಂಗಾತಿ ಎಂಬ ಭಾವನೆ ಉಳಿದಿಲ್ಲ. ಇದರ ಹಿಂದಿನ ಪ್ರಮುಖ ಕಾರಣಗಳಲ್ಲಿ ಒಂದು ಅಮೆರಿಕ ಪಾಕಿಸ್ತಾನ ಹತ್ತಿರದ ಸಹಕಾರ. ಟ್ರಂಪ್ ಆಡಳಿತವು ಪಾಕಿಸ್ತಾನದ ಸೈನಿಕ ಹಾಗೂ ವ್ಯಾವಹಾರಿಕ ವ್ಯವಹಾರಗಳೊಂದಿಗೆ ಹೆಚ್ಚುವರಿ ನಂಟು ಕಟ್ಟಿಕೊಂಡಿದೆ. ಇದರಿಂದ ಭಾರತದಲ್ಲಿ ಅನುಮಾನ ಹೆಚ್ಚಾಗಿದೆ. ಇದೇ ವೇಳೆ ಚಾಬಹಾರ್ ಬಂದರು ಸವಲತ್ತು ಹಿಂಪಡೆಯುವುದು ಭಾರತಕ್ಕೆ ದೊಡ್ಡ ಹೊಡೆತ. ಒಂದು ಹೆಜ್ಜೆ ಮುಂದೆ, ಎರಡು ಹೆಜ್ಜೆ ಹಿಂದೆ ಎನ್ನುವ ಪರಿಸ್ಥಿತಿ. ವ್ಯಾಪಾರ ಸಂಬಂಧಗಳೂ ಸಹ ಹಾಳಾಗುತ್ತಿವೆ. ಟ್ರಂಪ್ ಆಡಳಿತವು ಹೆಚ್ಚು ಸುಂಕಗಳನ್ನು ವಿಧಿಸುತ್ತಿದೆ. ದೀರ್ಘಕಾಲದ ಭಾರತವನ್ನು ಚೀನಾಗೆ ಪ್ರತಿಬಲ ಎಂದು ನೋಡುವ ತಂತ್ರ ಈಗ ಅಮೆರಿಕದ್ದಾಗಿಲ್ಲ ಎಂಬ ಭಾವನೆ ಮೂಡುತ್ತಿದೆ. ಆದರೆ ಸಂಬಂಧ ಸಂಪೂರ್ಣ ಮುರಿದು ಹೋಗಿಲ್ಲ. ಕ್ವಾಡ್ ಸಹಕಾರ, ಗುಪ್ತಚರ ಹಂಚಿಕೆ ಹಾಗೂ ಅಮೆರಿಕನ್ ಕಂಪನಿಗಳ ಭಾರತದಲ್ಲಿನ ಹೂಡಿಕೆಗಳು ಇನ್ನೂ ಮುಂದುವರಿದಿವೆ. ಇನ್ನೊಂದೆಡೆ ಪ್ರಧಾನಿ ಮೋದಿ ಅವರ ವಿದೇಶಾಂಗ ನೀತಿಯಲ್ಲಿ ಸ್ವತಂತ್ರ ನಿಲುವು ಸ್ಪಷ್ಟವಾಗಿದೆ. ಪುಟಿನ್ ಜೊತೆಗಿನ ಸಂಬಂಧವನ್ನು ಅಮೆರಿಕ ತಡೆಯಲು ಯತ್ನಿಸಿದರೂ ಮೋದಿ ಸ್ಪಷ್ಟ ಸಂದೇಶ ನೀಡಿದ್ದಾರೆ: ಭಾರತ ತನ್ನ ಹಿತಾಸಕ್ತಿಗಳನ್ನು ತಾನೇ ನಿರ್ಧರಿಸುತ್ತದೆ. ಸಾರಾಂಶವಾಗಿ ಹೇಳಬೇಕೆಂದರೆ, ಭಾರತ ಅಮೆರಿಕ ಸಂಬಂಧವು ಇದೀಗ ವ್ಯಾಪಾರ, ವ್ಯಕ್ತಿತ್ವ ರಾಜಕೀಯ, ಪಾಕಿಸ್ತಾನ ಹಾಗೂ ಜಾಗತಿಕ ಇಂಧನ ಸಮೀಕರಣಗಳ ನಡುವೆ ಸಿಲುಕಿದೆ. ಮುಂದಿನ ದಾರಿ ಯಾವತ್ತೂ ಸರಳವಾಗಿರುವುದಿಲ್ಲ. ಹಾಗಾದರೆ ನಿಮಗೆ ಏನನಿಸಿದೆ? ಭಾರತ ಅಮೆರಿಕ ಸಂಬಂಧಗಳು ಬಲವಾಗುತ್ತವೆಯಾ ಅಥವಾ ಇನ್ನಷ್ಟು ಒತ್ತಡಕ್ಕೆ ಸಿಲುಕುತ್ತವೆಯಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.